Endometriosis ಅಂದ್ರೇನು? ಇದನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ನಮಸ್ಕಾರ ಎಲ್ಲ ವೀಕ್ಷಕರಿಗೂ. Endometriosis ಅಂತ ಅಂದರೆ ಅದನ್ನು ಕನ್ನಡದಲ್ಲಿ ಹೇಳೋದು ಭಾಳ ಕಷ್ಟವಾದಂಥ ಒಂದು ಶಬ್ದ ಅಂತಲೇ ಹೇಳಬೇಕು. ಎಂಡೋಮೆಟ್ರಿ ಈಗ ಪ್ರತಿ ತಿಂಗಳು ಮಹಿಳೆಗೆ ಈ ಋತುಸ್ರಾವ ಆದಾಗ ಅಥವಾ ಪೀರಿಯಡ್ಸ್ ಆದಾಗ ಬ್ಲಡ್ ಹೊರಗಡೆ ಹೋಗುತ್ತೆ ಶರೀರದಿಂದ. ಈ ಒಂದು ಹತ್ತು ಹತ್ತರಿಂದ ಹದಿನೈದು ಪರ್ಸೆಂಟ್ ಬ್ಲಡ್ಡು ಶರೀರದ ಒಳಗಡೆನೂ ಒಂದು ಸ್ವಲ್ಪ ಹೋಗುತ್ತೆ ಟ್ಯೂಬ್ಸ್ ಮೂಲಕ. ಅದು ನ್ಯಾಚುರಲ್ ಪ್ರಕ್ರಿಯೆ ಮೂಲಕ ಅದು ಅಬ್ಸಾರ್ಬ್ ಆಗುತ್ತೆ, ಅದು ಹೀರ್ಕೊಳ್ಳುತ್ತೆ ಶರೀರ. ಸೊ ಕೆಲವೊಂದು ಸಮಯದಲ್ಲಿ ಏನಾಗುತ್ತೆ, ಈ ಬ್ಲಡ್ ಹೋಗಿ ಹೊಟ್ಟೆನಲ್ಲಿರ್ತಕ್ಕಂತಹ ಬೇರೆ ಆರ್ಗನ್ಸ್ ಮೇಲೆ, ಅಂದರೆ ಎಸ್ಪೆಷಲಿ ಅಂಡಾಶಯದ ಮೇಲೆ ಮತ್ತು ಪೆರಿಟೋನಿಯಂ ಮೇಲೆ ಅಥವಾ ಇಂಟೆಸ್ಟೈನ್ ಮೇಲೆ ಅದು ಬ್ಲಡ್ ಹೋಗಿ ಶೇಖರಣೆ ಆಗಿ ಅದರಿಂದ Endometriosis ಗ್ರೋತ್ ಆಗುತ್ತೆ. ಅಂದರೆ ಏನಾಯಿತು, ಈ ಗರ್ಭಕೋಶದಲ್ಲಿ ಇರತಕ್ಕಂಥ ಟಿಶ್ಯೂಗಳು ಹೋಗಿ ಇನ್ಸೈಡ್ ಹೊರ ಒಳಗಡೆ ಇರತಕ್ಕಂಥ ಟಿಶ್ಯೂಗಳು ಹೋಗಿ ಹೊಟ್ಟೆಯಲ್ಲಿ ಸೇರಿಕೊಂಡು ಅಲ್ಲಿ ಗ್ರೋತ್ ಆಗಿ ಗಡ್ಡೆಗಳನ್ನು ಉಂಟು ಮಾಡುತ್ತೆ. ಅದಕ್ಕೆ ಎಂಡೋಮೆಟ್ರಿಯೋಮಾ ಅಂತ ಅಥವಾ ಅಥವಾ ಚಾಕ್ಲೇಟ್ ಸಿಸ್ಟ್ ಅಂತ ಹೇಳ್ತೀವಿ. ಸೊ ಅದರ ಜೊತೆಗೆ ಇದು ಒಂದು ಅಂಟು ರೋಗ, ಅಂದರೆ ಆರ್ಗನ್ಸು ಒಂದಕ್ಕೊಂದು ಅಂಟುಕೊಳ್ಳ ರೀತಿಯಾದಂಥ ಒಂದು ಪ್ರಕ್ರಿಯೆ ಉಂಟಾಗುತ್ತೆ. ಸೊ ಆಗ ಪ್ರತಿಯೊಂದು ಡಿಸ್ಟರ್ಬ್ ಆಗುತ್ತೆ ಹೊಟ್ಟೆನಲ್ಲಿ. ಈ ಟ್ಯೂಬ್ಸು, ಅಂಡಾಶಯ ಮತ್ತು ಗರ್ಭಕೋಶ ಮತ್ತು ಕರುಳು, ಈ ಪ್ರತಿಯೊಂದು ಆರ್ಗನ್ಸನ್ನು ಡಿಸ್ಟರ್ಬ್ ಮಾಡುತ್ತೆ ಅದು. ಅದಾದ ಆದಾಗ ಮಹಿಳೆಗೆ ಪ್ರತಿ ಸಂದರ್ಭದಲ್ಲೂ ಪೀರಿಯಡ್ಸ್ ಆದಾಗ ವಿಪರೀತವಾದಂಥ ಹೊಟ್ಟೆ ನೋವು ಬರುತ್ತೆ. ಅದು ಮೊದಲನೇ ಲಕ್ಷಣ. ಯಾವುದೇ ಮಹಿಳೆಗೆ ನಾವು ಹೊಟ್ಟೆ ನೋವು ಬಂದ್ ಬಂದರೆ ಪೀರಿಯಡ್ ಸಮಯದಲ್ಲಿ ಅದನ್ನು ನಾವು Endometriosis ಇರಬಹುದು ಅಂತ ನಾವು ಒಂದು ಡೌಟ್ ಮಾಡ್ತೀವಿ. ಎರಡನೇದಾಗಿ ಬಂಜೆತನ. ಸೊ ಮೇಡಮ್ ಹೇಳ್ದ ಹಾಗೆ ಎರಡನೇ ಈ ಒಂದು ಮೂವತ್ತು ಪರ್ಸೆಂಟ್ ಬಂಜೆತನ ಉಂಟಾಗತಕ್ಕಂಥ ಒಂದು ಕಾರಣ ಅಂತ ಅಂದರೆ Endometriosis ಅಂತ ಹೇಳ್ಬೋದು. ಸೊ ಈ ಎರಡು ಪ್ರಮುಖ ಲಕ್ಷಣಗಳು ಎಂಡೋಮೆಟ್ರಿಯೋಸಿಸ್ಸಿಂದ ಉಂಟಾಗತಕ್ಕಂಥ ಕಾರಣಗಳು. ಸೊ ಮೂರನೇದಾಗಿ ಈ ಕರುಳಿಗೆ ಸಂಬಂಧಪಟ್ಟಂಥ, ಅದು ಈ ಪೆಲ್ವಿಕ್ ಗರ್ಭಕೋಶದ ಸುತ್ತಮುತ್ತ ಇರತಕ್ಕಂಥ ಆರ್ಗನ್ಸು, ಅಂದರೆ ಯೂರಿನರಿ ಬ್ಲ್ಯಾಡರ್ ಇರ್ಬೋದು ಅಥವಾ ಇಂಟೆಸ್ಟೈನ್ ಇರ್ಬೋದು ಅಥವಾ ಯೂರಿನ್ ಪೈಪ್ ಇರ್ಬೋದು, ಮಸಲ್ಸ್ ಇರ್ಬೋದು, ಯಾವುದೇ ಒಂದು ಟಿಶ್ಯೂನ ಅದು ಹೋಗಿ ಅಂಟ್ಕೊಂಡಾಗ ಸೊ ಅದರಿಂದ ಒಂದು ವಿಪರೀ ಅದಕ್ಕೆ ಸಂಬಂಧಪಟ್ಟಂಥ ಒಂದು ತೊಂದರೆಗಳಾಗುತ್ತೆ. ಸಪೋಸ್ ಒಂದು ಈ ಯೂರಿನರಿ ಬ್ಲ್ಯಾಡರ್ ಅಂಟ್ಕೊಂಡಾಗ ಅವ್ರಿಗೆ ಮೂತ್ರದಲ್ಲಿ ರಕ್ತ ಹೋಗುವಂಥದ್ದು, ಮೂತ್ರದಲ್ಲಿ ನೋವಾಗುವಂಥದ್ದು ಉಂಟಾಗುತ್ತೆ.
ಕರುಳಿನಲ್ಲಿ ಅಂಟ್ಕೊಂಡಾಗ ಅವರು ಜೀರ್ಣ ಪ್ರಕ್ರಿಯೆ ಇದಕ್ಕೆ ಹೋಗ್ಬೋದು ಅಥವಾ ಮೋಷನ್ಸಿಗೆ ತೊಂದರೆ ಆಗ್ಬೋದು. ಈ ರೀತಿಯಾದಂಥ ಒಂದು ನಾನಾ ರೀತಿಯಾದಂಥ ಒಂದು ಸಮಸ್ಯೆಗಳನ್ನು ಈ ಎಂಡೋಮೆಟ್ರಿಯೋಸಿಸ್ ಉಂಟು ಮಾಡುತ್ತೆ. ಇದು ಹಲವಾರು ವರ್ಷ, ಈಗ ಇತ್ತೀಚಿನ ದಿನಗಳಲ್ಲಿ ಇದು ಜಾಸ್ತಿ ಆಗ್ತಾ ಇದೆ. ಮೊದಲು ವಿದೇಶಗಳಲ್ಲಿ ಇದು ಜಾಸ್ತಿ ಇತ್ತು ಈ ಕಾಯಿಲೆ ಈ ಕಾಯಿಲೆ ಮತ್ತು ನಮ್ಮ ದೇಶದಲ್ಲಿ ಕೇರಳ ರಾಜ್ಯದಲ್ಲಿ ತುಂಬ ಬಹಳ ಒಂದು ಕಾಮನ್ ಅಂತ ಹೇಳಬೇಕು. ಇತ್ ಈಗ ಈಗ ನಮ್ಮಂಥ ಬೆಂಗಳೂರು, ಮಂಗಳೂರು ಅಥವಾ ಧಾರವಾಡ, ಮೈಸೂರು ಅಂತ ಸಿಟಿಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಹಳ್ಳಿ ಪ್ರದೇಶದಲ್ಲಿ ಇದು ಕಡಿಮೆ. ಈ ಎಂಡೋಮೆಟ್ರಿಯೋಸಿಸ್ ಅನ್ನೋ ಒಂದು ಕಾಯಿಲೆ ತುಂಬ ಕಡಿಮೆ ಇರುತ್ತೆ. ಈ ಸಿಟಿ ಮತ್ತು ಅಂದರೆ ಸೋಶಿಯೋ ಎಕನಾಮಿಕ್ ಸ್ಟೇಟಸ್ ಯಾರು ಅನುಕೂಲವಾಗಿರ್ತಾರೋ ಮತ್ತು ಯಾರು ಇದಾಗಿರ್ತಾರೋ, ಮತ್ತು ಇದು ಈ ಲೇಟಾಗಿ ಮದುವೆ ಆಗುವಂಥವರಲ್ಲಿ ಈಗ ಪ್ರೊಫೆಷನ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾರೆ. ಸೊ ಮೂವತ್ತು ನಲವತ್ತು ಮೂವತ್ತೈದು ವರ್ಷದಲ್ಲಿ ಮದುವೆ ಆಗ್ತಾರೆ, ಅಂಥವರಲ್ಲಿ ಇದು ಎಂಡೋಮೆಟ್ರಿಯೋಸಿಸ್ ಜಾಸ್ತಿ ಕಂಡು ಬರುತ್ತೆ. ಮತ್ತು ಈ ಮಕ್ಕಳಾಗೋದನ್ನು ಡಿಲೇ ಮಾಡ್ಕೊಳ್ಳೋವಂಥವ್ರಿಗೆ ಈಗ ಕೆಲವರು ಮೂವತ್ತೈದು ನಲವತ್ತು ವರ್ಷದಲ್ಲಿ ಮೊದಲನೆಯ ಒಂದು ಮಗುವನ್ನು ಪಡೀಲಿಕ್ಕೆ ಬ ಪ್ರಯತ್ನ ಪಡ್ತಾರೆ. ಅಂಥ ಮಹಿಳೆಯರಲ್ಲೂ ಸಹ ಒಂದು ಈ ಎಂಡೋಮೆಟ್ರಿಯೋಸಿಸ್ ಹೆಚ್ಚಾಗಿ ಕಂಡುಬರುತ್ತೆ. ಆದರೆ ಇದು ಒಂದು ತಪ್ಪು ತಿಳುವಳಿಕೆ ಏನಿದೆ, ಇದು ಜೆನೆಟಿಕ್ ಅಂತ ತಿಳ್ಕೊಂಡಿದ್ದಾರೆ. ಅಂದರೆ ತಾಯಿಯಿಂದ ಮಗಳಿಗೆ ಬರೋದು, ಅವರಿಂದ ಅವ್ರ ಮಕ್ಳಿಗೆ ಬರೋದು ಅಂತ ಅಂದ್ಕೊಂಡಿದ್ದಾರೆ. ಇದು ಅನುವಂಶೀಯ ಅಲ್ಲ ಅಥವಾ ಒಂದು ಜೆನೆಟಿಕ್ ಡಿಸೀಸ್ ಅಲ್ಲ. ಇದು ಈ ನಾನು ಹೇಳ್ದ ಒಂದು ಪ್ರಕ್ರಿಯೆಯಿಂದ ಅಥವಾ ಕೆಲವರಿಗೆ ಯಾರಿಗೆ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಅದು ಈ ತೊಂದರೆ ಉಂಟಾದಾಗಲೇ ನಮಗೆ ಸ್ಕ್ಯಾನಿಂಗ್ ಮೂಲಕ ಅಥವಾ ಇದ್ರ ಮೂಲಕ ಕಂಡುಹಿಡಿಬಹುದು.
ಡಾಕ್ಟರ್, ನೀವು ಹೇಳಿದ್ರಿ ಇದು ಸಿಟಿನಲ್ಲಿ ಹೆಚ್ಚಾಗಿ ಕಂಡು ಬರುತ್ತೆ, ಹಳ್ಳಿನಲ್ಲಿ ಅಷ್ಟು ಕಂಡು ಬರಲ್ಲ ಅಂತ. ಯಾಕೆ ಸಿಟಿನಲ್ಲೇ ಇದು ಹೆಚ್ಚಾಗಿ ಕಾಣಿಸುತ್ತೆ?
ಇದಕ್ಕೆ ಹಲವಾರು ಕಾರಣಗಳಿದೆ. ಅಂದರೆ ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ. ಹಳ್ಳಿಯವ್ರಿಗೂ ಬರ್ಬೋದು, ಇಲ್ಲ ಅಂತ ಅಲ್ಲ.
ಬರಬಹುದು. ಹ್ಮ್
ಸೊ ಹಳ್ಳಿ ಸಿಟಿನಲ್ಲಿ ಏನಾಗಿದೆ ಈ ದಿನ ಅಂತ ಅಂದರೆ, ಅವರು ಪ್ರೊಫೆಷನ್ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾನೆ ಮಾಡ್ತಾರೆ ಎಸ್ಪೆಷಲಿ ಮಹಿಳೆಯರು.
ಹ್ಮ್
ಮತ್ತು ಅವರು ಮದುವೆ ಮಾಡ್ಕೊಳ್ಳೋದು ಲೇಟ್ ಆಗುತ್ತೆ.
ಹ್ಮ್ ಹ್ಮ್
ಇವಾಗ ಮೊದಲೆಲ್ಲ ಬರೀ ಹದಿನೆಂಟು ಇಪ್ಪತ್ತು ವರ್ಷಕ್ಕೆಲ್ಲ ಹೆಣ್ಮಕ್ಳಿಗೆ ಮದುವೆ ಮಾಡ್ತಾಯಿದ್ರು.
ಮದುವೆ ಮಾಡೋರು.
ಇತ್ತೀಚಿನ ದಿನಗಳಲ್ಲಿ ಈಗ ಮಾಡ್ರನ್ ಏಜಲ್ಲಿ ಮೂವತ್ತು ಆ್ಯಾವ್ರೇಜ್ ಮೂವತ್ತೆರಡರಿಂದ ಮೂವತ್ತೈದು ವರ್ಷಕ್ಕೆ ಮೈ ಮದುವೆ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದನೇದು. ಎರಡನೇದು, ಅವರು ಒಂದು ಮಕ್ಕಳನ್ನು ಮಾಡ್ಕೊಳ್ಳೋವಂಥದ್ದು. ಅವರು ನಾನು ಮ್ಯಾನೇಜರ್ ಆದಮೇಲೆ ಅಥವಾ ಡೈರೆಕ್ಟರ್ ಆಫ್ the company ಆದಮೇಲೆ ನಾನು ಮಕ್ಕಳನ್ನ ಮಾಡ್ಕೊತೀನಿ ಅಂತ ಪ್ರಯತ್ನ ಪಡ್ತಾರೆ. ಅಷ್ಟೊತ್ತಿಗೆ ಆವಾಗಲೇ ಮೂವತ್ತೈದು ನಲ್ವತ್ತು ವರ್ಷ ಆಗೋಗ್ಬಿಟ್ಟಿರುತ್ತೆ.
ಅದೇ ಮಹಿಳೆಯರು ಕೆರಿಯರ್ ಮೇಲೆ ಗಮನ ಜಾಸ್ತಿ ಕೊಡ್ತಾ ಇದ್ದಾರೆ ಈಗ.
ಬೇರೆಯವ್ರ ಹಾಂ ಅವ್ರ ಪ್ರೊಫೆಷನ್ ಮೇಲೆ.
ಹಾ, ಪ್ರೊಫೆಷನ್ ಮೇಲೆ.
ಸೊ ಅದೇ ಕಾರಣದಿಂದ ಪಾಶ್ಚಾತ್ಯ ದೇಶಗಳಲ್ಲಿ ಇದು ಮೊದಲಿತ್ತು.
ಹ್ಮ್
ಸೊ ಇವಾಗ ಆ ರೋಗ ನಮ್ಮಲ್ಲೂ ಶುರುವಾಗಿದೆ.
ಹಾಂ ಹಾಂ
ಸೊ ಮಾರಲ್ ಹಳ್ಳಿಗಳಲ್ಲಿ ಏನಾಗುತ್ತೆ ಅಂದರೆ ಇನ್ನೂ ಪದ್ಧತಿ ಇದೆ.
ಹ್ಮ್
ಸೊ ಇಪ್ಪತ್ತು ಇಪ್ಪತ್ತೆರಡರಲ್ಲೇ ಮದುವೆ ಆಗಿ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಮಕ್ಕಳಾಗುವಂಥ ಪದ್ಧತಿ ಇವಾಗಲೂ ಸಹ ನಮ್ಮ ದೇಶದ ಹಳ್ಳಿಗಳಲ್ಲಿದೆ. ಸೊ ಅದೊಂದು. ಮತ್ತು socio economic status. So socio econo ಮತ್ತು ಹಳ್ಳಿನಲ್ಲಿ ಅವ್ರಿಗೆ ಹೊಟ್ಟೆ ನೋವು ಬರ್ತಾಯಿದ್ರು ಇದು ಸಾಮಾನ್ಯ ಇದು ಸಾಮಾನ್ಯ ನೋವು ಅಂತ ಅಂದ್ಬಿಟ್ಟು ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ. ವೆರಾಸ್ ಸಿಟಿನಲ್ಲಿ ಅವ್ರಿಗೇನೇ ಹೊಟ್ಟೆ ನೋವು ಬಂದ್ರೂ ಬೇಗ ಬಂದು ಡಾಕ್ಟ್ರ್ ಹತ್ರ ಪರೀಕ್ಷೆ ಮಾಡಿಸ್ಕೊತಾರೆ ಅಥವಾ ಸ್ಕ್ಯಾನಿಂಗ್ ಮಾಡಿಸ್ಕೊತಾರೆ.
ಹ್ಮ್ ಹ್ಮ್
ಅದರಿಂದ ಅವ್ರಿಗೆ ಬೇಗ ಕಂಡು ಹಿಡಿತೀವಿ ಇವ್ರಿಗೆ ಈ ರೀತಿ ತೊಂದರೆ ಇದೆ ಅಂತ.
ಹಾಂ ಹಾಂ
ಸೊ ಅಷ್ಟೇ ವ್ಯತ್ಯಾಸ ಇರೋದು.
ಹಾಂ ಹಾಂ
ನಾಳೆ ದಿವಸ ನಮ್ಮ ಒಂದು ಸಮಾಜ ಮುಂದುವರೆದಂಗೆ ಹಳ್ಳಿನಲ್ಲೂ ಸಹ ಜಾಸ್ತಿ ಆಗ್ಬೋದು ಇದು. ಸೊ ನಾಳೆ ದಿವಸ ಈ ಒಂದು ಪ್ರಾಕ್ಟೀಸ್ ಅಲ್ಲೂ ಸಹ ಬಂದರೆ ಈ ಒಂದು ಕಾಯಿಲೆ ಅಲ್ಲೂ ಸ್ಟಾರ್ಟ್ ಆಗ್ಬೋದು.
ಹ್ಮ್ ಹ್ಮ್
ಬಟ್ ಸದ್ಯಕ್ಕಂತೂ ಈ ಜಾಸ್ತಿ ಸಿಟಿನಲ್ಲಿ ಮತ್ತು ಹೆಚ್ಚಾಗಿ ವಿದ್ಯಾಭ್ಯಾಸ ಮಾಡ್ತಿರ್ತಕ್ಕಂಥ ಮಕ್ ಹೆಣ್ಮಕ್ಳಲ್ಲಿ ಮತ್ತು ವಿದೇಶಕ್ಕೆ ಹೋಗಿ ಪ್ರೊಫೆಷನ್
ಹ್ಮ್ ಹ್ಮ್
ಈ ತುಂಬ ಅವರ ಒಂದು ಕೆರಿಯರ್ ಪರ್ಸ್ಯೂ ಮಾಡುವಂಥವರಲ್ಲಿ ಇದು ಹೆಚ್ಚು ಕಂಡುಬರುತ್ತೆ.
ಹ್ಮ್ ಒಟ್ಟಾರೆ ಮಾ ಅವರು ಮಾನಸಿಕ ಒತ್ತಡ, ಕೆಲಸದ ಒತ್ತಡದಿಂದ ಅದು ದೇಹದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿ.
ಕೆಲಸದ ಒತ್ತಡ ಅಂತ ಹೇಳೋಕ್ಕಾಗೋದಿಲ್ಲ.
ಹಾ ಹಾ
ಕೆಲಸದ ಒತ್ತಡದಿಂದ ಹಲವಾರು ಬೇರೆ ಸಮಸ್ಯೆಗಳು ಕಾಣಿಸ್ಕೊಳ್ಬೋದು.
ಬೇರೆ ಸಮಸ್ಯೆ. ಹ್ಮ್
ಬಟ್ ಇದು ಪೋಸ್ಟ್ಪೋನ್ ಮಾಡೋದ್ರಿಂದ ಮದುವೆ ಮತ್ತು ಪ್ರೆಗ್ನೆನ್ಸಿ ಮಕ್ಕಳನ್ನು ಮಕ್ ಹಡಿಯೋದನ್ನು ಒಂದು ಪೋಸ್ಟ್ಪೋನ್ ಮಾಡ್ಕೊಳ್ಳೋದ್ರಿಂದ ಇದು ಈ ಕಾಯಿಲೆ ಬರುತ್ತೆ ಅಂತ ಹೇಳ್ಬೋದು.
ಹ್ಮ್ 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 ಹಾಂ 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 ಡಾಕ್ಟ್ರೇ, ಕಾಯಿಲೆ ಬಂದರೆ ನಮಗೇನಾದರೂ ಮೊದಲೇ ಮುನ್ಸೂಚನೆ ಏನಾದರೂ ಗೊತ್ತಾಗುತ್ತಾ?
ಇದು ಕಾಯಿಲೆ ಅಂದರೆ ಯಾವುದೇ ರೋಗಿ ಆಗಲಿ ನನಗೆ Endometriosis ಇದೆ ಅಂತ ಬರೋದಿಲ್ಲ.
ಹ್ಮ್
ಅವರು ಪ್ರಧಾನವಾಗಿ ಹೊಟ್ಟೆ ನೋವು, ಹೊಟ್ಟೆ ನೋವಿನಲ್ಲೂ ಹಲವಾರು ರೀತಿಯಾಗಿ ಇರುತ್ತೆ.
ಹ್ಮ್
ಈಗ ಹೆಣ್ಣು ಮಕ್ಕಳಿಗೆ ಹದಿಮೂರು ಹದಿನಾಲ್ಕು ವರ್ಷದಲ್ಲಿ ಹೊಟ್ಟೆ ನೋವು ಬರ್ತಕ್ಕಂಥ ಒಂದು ಇದು ಸಾಮಾನ್ಯ.
ಹ್ಮ್
ಅವ್ರಿಗೆ ಅವ್ರಿಗೆ Endometriosis ಅಂತ ಇದೆ ಅಂತ ನಾವು ಕನ್ಕ್ಲೂಡ್ ಮಾಡಬಾರ್ದು.
ಹೇಳಕ್ಕಾಗಲ್ಲ. ಹ್ಮ್
ಯಾಕೆ ಅಂದರೆ ಅದಕ್ಕೆ ಪ್ರೈಮರಿ ಡಿಸ್ಮೆನೋರಿಯಾ ಅಂತ ಹೇಳ್ತೀವಿ. ಅದಕ್ಕೆ ಯಾವುದೇ ಒಂದು ಕಾರಣ ಇರೋದಿಲ್ಲ, ಮೆಡಿಸನ್ ತಗೊಂಡ್ರೆ ಸರಿ ಹೋಗುತ್ತೆ.
ಹ್ಮ್
ಈ ಎರಡನೇದಾಗಿ ಸಾಧಾರಣ ಒಂದು ಇಪ್ಪತ್ತಿಪ್ಪತ್ತೈದು ವರ್ಷ ಮೇಲ್ಪಟ್ಟಂಥವರಿಗೆ ಅವ್ರಿಗೆ ಇನ್ನೂ ಬ ಇದಾಗಿರೋದಿಲ್ಲ, ಅಂಥವರಲ್ಲಿ ತುಂಬ ಹೊಟ್ಟೆ ನೋವಿಂದ ಬಳಲ್ತಾ ಇರ್ತಾರೆ ಅವರು. ಯಾವುದೇ ಮೆಡಿಸನ್ ಕೊಟ್ರೂ ಅದು ಕಡಿಮೆ ಆಗೋದಿಲ್ಲ. ಸೊ ಅಂಥ ಅಂಥವರಲ್ಲಿ ನಮಗೆ ಒಂದು ಎಂಡೋಮೆಟ್ರಿಯೋಸಿಸನ್ನು ಸಸ್ಪೆಕ್ಟ್ ಮಾಡ್ತೀವಿ.
ಹ್ಮ್
ಆಗ ನಾವು ಸ್ಕ್ಯಾನಿಂಗನ್ನು ಮಾಡಿದಾಗ ಅವರು ಹೊಟ್ಟೆ ನೋವಿಂದ ಬರ್ತಾ ಇದ್ದರೆ, ಮತ್ತು ಇದು ಕೆಲವರಿಗೆ ಪೀರಿಯಡ್ಸ್ ಜಾಸ್ತಿ ಆಗುವಂಥದ್ದು, ಬ್ಲೀಡಿಂಗ್ ಜಾಸ್ತಿ ಆಗುವಂಥದ್ದು, ಮತ್ತು ಎರಡನೆಯ ಮುಖ್ಯವಾದಂಥ ಲಕ್ಷಣ ಅಂತ ಅಂದರೆ ಮಕ್ಕಳಾಗದೇ ಇರೋದು, ಬಂಜೆತನ.
ಹ್ಮ್ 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 ಹ್ಮ್
ಈ ಎರಡು ಪ್ರಧಾನವಾದ ಕಾರಣಗಳಿಂದ ನಾವು ಇವ್ರಿಗೆ Endometriosis ಇರಬಹುದು ಅಂತ ಊಹೆ ಮಾಡ್ತೀವಿ ನಾವು.
ಹಾಂ ಡಾಕ್ಟ್ರೇ, ಈ Endometriosis ಕಾಯಿಲೆಯಿಂದ ಬಳಲ್ತಾ ಇದ್ರೆ ಅವ್ರಿಗೆ ಮಕ್ಕಳಾಗೋದಿಲ್ವಾ?
Endometriosis ಎಲ್ಲರಿಗೂ ಮಕ್ಕಳಾಗೋದಿಲ್ಲ ಅಂತ ಅಲ್ಲ, ಹಲವಾರು ಮಹಿಳೆಯರಿಗೆ, ಕೆಲವೊಂದು ಮಹಿಳೆಯರಿಗೆ ಎಂಡೋಮೆಟ್ರಿಯೋಸಿಸ್ ಅರ್ಲಿ ಸ್ಟೇಜಲ್ಲಿದ್ದಾಗ ನಾವು ಅದನ್ನು ಹಲವಾರು ಸ್ಟೇಜ್ಗಳಾಗಿ ವಿಂಗಡಿಸ್ತೀವಿ.
ಹ್ಮ್
ತುಂಬ ಅರ್ಲಿ ಸ್ಟೇಜ್ ಇರ್ಬೋದು, ಅಥವಾ ಒಂದು ಮೀಡಿಯಮ್ ಇರ್ಬೋದು, ಅಥವಾ ತುಂಬ ಸಿವಿಯರ್ ಡಿಸೀಸ್ ಇರ್ಬೋದು. ಸೊ ಅಂಥ ಸಂದರ್ಭದಲ್ಲಿ ಈ ಒಂದು ಈ ಮಾಡ್ರೇಟ್ ಮತ್ತು ಸಿವಿಯರ್ ಎಂಡೋಮೆಟ್ರಿಯೋಸಿಸ್ ಅಂತ. ಸೊ ಈ ಒಂದು ಕಾರಣ, ಈ ಸಿವಿಯರ್ ಎಂಡೋಮೆಟ್ರಿಯೋಸಿಸ್ ಇರ್ತಕ್ಕಂಥ ಮಹಿಳೆಯರಿಗೆ ಮಕ್ಕಳಾಗೋದು ಕ ತುಂಬ ಕಷ್ಟ, ಅಂದರೆ without treatment.
Hmm hmm
So whereas mild ಎಂಡೋಮೆಟ್ರಿಯೋಸಿಸ್ಸಲ್ಲಿ ಕೆಲವು ಮಾ ಟ್ಯಾಬ್ಲೆಟನ್ನು ತೆಗೆದುಕೊಳ್ಳೋದ್ರಿಂದ ಅಥವಾ ವೈದ್ಯರನ್ನ ಸಿಂಪಲ್ ಟ್ರೀಟ್ಮೆಂಟಲ್ಲೇ ಅವರು ಪ್ರೆಗ್ನೆನ್ಸಿ ಆಗ್ಬೋದು. ಸೊ ಆದ್ದರಿಂದ ನಾವು ವೈದ್ಯರು ಅದನ್ನು ನಾವು ಡಿಫ್ರೆನ್ಷಿಯೇಟ್ ಮಾಡಬೇಕಾಗುತ್ತೆ, ಇದು ತುಂಬ ಅರ್ಲಿ ಸ್ಟೇಜಲ್ಲಿದೆಯಾ ಅಥವಾ ಅಡ್ವಾನ್ಸ್ ಸ್ಟೇಜಲ್ಲಿದೆಯಾ ಅಂತ.
ಹ್ಮ್
ಸೊ ಆದ್ದರಿಂದ ನಾವು ಅವ್ರಿಗೆ ಎಂಡೋಮೆಟ್ರಿಯೋಸಿಸ್ ಇದೆ ಅಂತ ಗೊತ್ತಾದ ತಕ್ಷಣ ನಾವು ಅವರಿಗೆ ಯಾವ ಸ್ಟೇಜ್ನಲ್ಲಿದೆ, ಸ್ಟೇಜ್ ಒನ್ನಲ್ಲಿದೆಯಾ, ಎರಡರಲ್ಲಿದೆಯಾ, ಮೂರರಲ್ಲಿದೆಯಾ, ನಾಲ್ಕರಲ್ಲಿದೆಯಾ ಅಂತ ಅಂದ್ಬಿಟ್ಟು ಅದನ್ನು ವಿಂಗಡಣೆ ಮಾಡಿ, ಆ ವಿಂಗಡಣೆ ಮಾಡಿದ ನಂತರ ನಾವು ಅದನ್ನು ಅದಕ್ಕೆ ಚಿಕಿತ್ಸೆ ಕೊಡಬೇಕಾಗುತ್ತೆ.
ಡಾಕ್ಟ್ರೇ, ಈ ಎಂಡೋಮೆಟ್ರಿಯೋಸಿಸ್ ಬರದೇ ಇರೋ ಥರ ತಡೆಯೋಕ್ಕೆ ಏನಾದರೂ ಪರಿಹಾರಗಳೇನಾದರೂ ಇದೆಯಾ?
ನಾನು ಮೊದಲೇ ಹೇಳಿದ ಹಾಗೆ ಇದಕ್ಕೆ ಕಾರಣ ಏನು ಅಂತ ಹೇಳಿದೆ, ಲೇಟಾಗಿ ಮ್ಯಾರೇಜ್ ಆಗುವಂಥದ್ದು ಅಥವಾ ಈ ಒಂದು ಮಕ್ಕಳನ್ನು ಪಡೆಯಲಿಕ್ಕೆ ಲೇಟ್ ಮಾಡ್ಕೊಳ್ಳೋದು, ಇವೆರಡನ್ನ ಅವಾಯ್ಡ್ ಮಾಡಿದ್ರೆ ಸಾಕಷ್ಟು ಎಂಡೋಮೆಟ್ರಿಯೋಸಿಸ್ಗಳನ್ನು ತಡೆಗಟ್ಬೋದು.
ಹ್ಮ್ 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 ಹ್ಮ್
ಬಟ್ ಕಂಪ್ಲೀಟಾಗಿ ತಡೆಗಟ್ಟೋಕ್ಕಾಗೋದಿಲ್ಲ, ಯಾಕೆಂದರೆ ಕೆಲವ್ರಿಗೆ ಎಂಡೋಮೆಟ್ರಿಯೋಸಿಸ್ ಇಪ್ಪತ್ತನೇ ವರ್ಷದಲ್ಲೇ ಬರ್ಬೋದು.
ಹ್ಮ್
ಸೊ ಆಗ ನಾವು ಅವ್ರನ್ನ ದೂರಕ್ಕಾಗೋದಿಲ್ಲ, ನೀವು ಮ್ಯಾರೇಜ್ ಲೇಟ್ ಮಾಡ್ಕೊಂಡ್ರಿ ಅಥವಾ ಪ್ರೆಗ್ನೆನ್ಸಿ ಲೇಟ್ ಮಾಡ್ಕೊಂಡ್ರಿ ಅಂತ ಅಂದ್ಬಿಟ್ಟು. ಸೊ ಆದ್ದರಿಂದ ಸೊ ಈ ಎರಡು ಒಂದು ಒಂದು ಎರಡು ಅಂಶಗಳನ್ನು ಅವರು ಗಮನ ಇಟ್ಕೊಳ್ಳೋದ್ರಿಂದ ಈ ಎಂಡೋಮೆಟ್ರಿಯೋಸಿಸನ್ನು ತಡೆಗಟ್ಬೋದಷ್ಟೇ. ಮತ್ತು ಮೂರನೇದು, ಹೊಟ್ಟೆ ನೋವು ಬಂದಾಗ, ಯಾವುದೇ ಮಹಿಳೆಗೆ ಹೊಟ್ಟೆ ನೋವು ಬಂದಾಗ ಡಾಕ್ಟ್ರ್ ಹತ್ರ ಹೋಗಿ ತಕ್ಷಣ ತೋರಿಸಿ ಒಂದು ಸ್ಕ್ಯಾನ್ ಮಾಡಿಸ್ಕೊಳ್ತಕ್ಕಂಥದ್ದು.
ಹ್ಮ್
ಸೊ ಆವಾಗ ಅವ್ರಿಗೆ ಕೆಲವ್ರಿಗೆ ಕೆಲವರಲ್ಲಿ ಏನೂ ಸಿಮ್ಟಮ್ಸ್ ಇರೋದಿಲ್ಲ, ಜಸ್ಟ್ ಪೇಯ್ನ್ ಮಾತ್ರ ಇರುತ್ತೆ.
ಹ್ಮ್
ಸೊ ಇವಾಗ ತಾನೇ ಸ್ಟಾರ್ಟ್ ಆಗಿರುತ್ತೆ, ಬಟ್ ಅವ್ರಿಗೆ ಸ್ಕ್ಯಾನ್ ಮಾಡಿ ನಾವು ಪರೀಕ್ಷೆ ಮಾಡಿದಾಗ ಅದು ಆಲ್ರೆಡಿ ಅಡ್ವಾನ್ಸ್ ಸ್ಟೇಜಲ್ಲಿರುತ್ತೆ. ಸೊ ಆದ್ದರಿಂದ ಅವರು ಡಾಕ್ಟ್ರ್ ಹತ್ರ ಬರೋದು ಇನ್ನೂ ಲೇಟ್ ಮಾಡಿದ್ರೆ ಅವ್ರಿಗೆ ತುಂಬ ಅಡ್ವಾನ್ಸ್ ಸ್ಟೇಜ್ ಆಗಿ ಸೊ ಅದು ಚಿಕಿತ್ಸೆ ಕೊಡ್ತಕ್ಕಂಥ ಒಂದು ಸ್ಟೇಜ್ ಮೀರಿ ಹೋಗ್ಬಿಟ್ಟಿರುತ್ತೆ ಆಲ್ರೆಡಿ.
ಹ್ಮ್ ಹ್ಮ್ ಹ್ಮ್.